ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುನ್ನೂರು ಮುನ್ನೂರೈವತ್ತು ನಾಯಿಗಳ ಬೌ ಬೌ ಬೌ. ಅಪ್ಪ, ಕಿವಿ ಪರಿಸ್ಥಿತಿ ಏನಾಗಬೇಕು? ದುರ್ವಾಸನೆ, ಉಸಿರಾಟಕ್ಕೆ ತೊಂದರೆ, ಸತ್ತ ಪ್ರಾಣಿಗಳ ಸಂಸ್ಕಾರ ಹೇಗೆ? ಏನ್ರಿ ಇದು? ಮುನ್ನೂರು ಮುನ್ನೂರ ಐವತ್ತಕ್ಕೂ ಹೆಚ್ಚು ನಾಯಿಗಳ ಬೌ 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 ಬೌ. ಕಿವಿಗೆ ಏನಾಗಬೇಕು ಅಂತ ಕೇಳ್ತೀರಿ, ಬೌ ಬೌ ಅಂತೀರಿ, ದುರ್ವಾಸನೆ ಅಂತೀರಿ, ಉಸಿರಾಟಕ್ಕೆ ತೊಂದರೆ ಅಂತೀರಿ, ಯಾರೋ ಒಬ್ರು ಸತ್ತು ಹೋಗಿದ್ದಾರೆ ಅಂತೀರಿ, ವಯಸ್ಸಾದವ್ರಿಗೆ ಹಿಂಸೆ ಆಗ್ತಿದೆ ಅಂತೀರಿ. ಸರಿ, ಸತ್ತ ಪ್ರಾಣಿಗಳ ಸಂಸ್ಕಾರ ಹೇಗೆ ಅಂತ ಹೇಳ್ತೀರಿ. ಎಲ್ಲಿ ಅದು ಅನ್ನುವಂತಹ ಮಾತುಗಳು ಅಥವಾ ಏನು ಅನ್ನುವಂತಹ ಮಾತುಗಳು ನಿಮ್ಮಿಂದ ಬರಬಹುದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿದ ಕೆಂಗೇರಿ ಉಪನಗರದ ಸುಭಾಷ್ ನಗರದ ಏಳನೇ ಮುಖ್ಯ ರಸ್ತೆಯಲ್ಲಿರ್ತಕ್ಕಂತಹ ಕೃಪಾ ಲವಿಂಗ್ ಅನಿಮಲ್ಸ್ನವರಿಗೆ ಸರ್ಕಾರದಿಂದ ಮೂವತ್ತು ವರ್ಷಗಳ ಗುತ್ತಿಗೆಗೆ ಜಾಗವೊಂದನ್ನು ನೀಡಿ ಪ್ರಾಣಿಗಳನ್ನು ಸಾಕಿ ಸಲಹುವುದಕ್ಕೆ, ಅದನ್ನು ಸಂರಕ್ಷಣೆ ಮಾಡುವುದಕ್ಕೆ ಅಧಿಕೃತವಾಗಿ ನೀಡಲಾಗಿದೆ. ಕೊಟ್ಟಿಗಾಗಲೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅಲ್ಲಿದೆ, ಅದರ ಮಾಹಿತಿನ ಆಮೇಲೆ ಕೊಡ್ತೇನೆ. ಅಲ್ಲಿಗೆ ಆಗಿರುವ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, ಸರ್ಕಾರದಿಂದ ಜಾಗ ತೆಗೆದುಕೊಂಡಂಥವರು ಆ ಜಾಗದೊಳಗೆ ಎಲ್ಲ ಪ್ರಾಣಿಗಳ ರಕ್ಷಣೆಗಳನ್ನು ಮಾಡ್ತಾ ಇದ್ದಾರೆ. ಒಂದಿಷ್ಟು ಕತ್ತೆಗಳು, ಒಂದಿಷ್ಟು ಕುದುರೆಗಳು, ಒಂದಿಷ್ಟು ಹಸುಗಳು, ಒಂದಷ್ಟು ನಾಯಿಗಳು, ಒಂದಷ್ಟು ಕುರಿಗಳು. ಆದರೆ ಅದರ ನಿರ್ವಹಣೆ ಸರಿಯಾಗಿ ಮಾಡದಿರುವುದರಿಂದ ಅಲ್ಲಿರುವಂತಹ ನಾಗರಿಕರು ನಾವು ಯಾಕಾದರೂ ಬದುಕಿದ್ದೇವೆ ಎನ್ನುವಷ್ಟರ ಮಟ್ಟಿಗೆ ಚಿಂತನೆ ಮಾಡುವುದಕ್ಕೆ ಹೊರಟಿದ್ದಾರೆ. ಇಲ್ಲಿ ಇರ್ತಕ್ಕಂಥವ್ರಿಗೆ ಏನಾಗಿದೆಯೋ ಗೊತ್ತಿಲ್ಲ, ಕ್ಲೀನಿನೆಸ್ ಇಲ್ಲವಂತೆ, ಸ್ವಚ್ಛತೆಗೆ ಅವಕಾಶವೇ ಇಲ್ಲ, ಅಷ್ಟು ದುರ್ವಾಸನೆ ಬರ್ತಾ ಇದೆ. ಪಕ್ಕದಲ್ಲಿಯೇ ಕೆರೆ ಇದೆ, ಕೆರೆಗೆ ಅದನ್ನು ತಳ್ಳಿಬಿಡ್ತಾ ಇದ್ದಾರಾ ಅನ್ನುವಂಥದ್ದು ಅನೇಕರ ಅನುಮಾನ. ಅದರ ಜೊತೆಗೆ ಅಲ್ಲಿರುವಂಥ ಹಸುಗಳು ಏನಾದರೂ ನಿಧನವಾದರೆ, ಸಾವನ್ನಪ್ಪಿದ್ರೆ ಆ ಹಸುವನ್ನು ಕೆರೆಯ ಪಕ್ಕದಲ್ಲಿಯೇ ಗುಂಡಿಯನ್ನು ತೋಡಿ ಹೂಣಲಾಗಿದೆ. ಅದರ ಚಿತ್ರ ನಿಮಗೆ ತೋರಿಸ್ತೀನಿ ಈಗ. ಅಲ್ಲೇ ಪಕ್ಕದಲ್ಲೇ ಹೂಣಿರ್ತಕ್ಕಂಥದ್ದು. ಕೆರೆಯ ಪಕ್ಕದಲ್ಲಿಯೇ ಹಸುವನ್ನು ಹೂಳಿದರೆ ಅದು ನಂತರದೊಳಗೆ ಯಾವ ರೀತಿಯಾಗಿ ಮಲಿನವಾಗಬಹುದು ಕೆರೆಯ ನೀರು ಅನ್ನುವಂಥದ್ದನ್ನು ಆಲೋಚನೆಯನ್ನು ಮಾಡಿ. ಕೆರೆ ಏನಾಗಿದೆ, ಕೆರೆ ಈಗ ಹೇಗಿದೆ ಅನ್ನೋದು ಆಮೇಲೆ ಯೋಚನೆ ಮಾಡೋಣ. ಈ ರೀತಿಯೊಳಗೆ ಈ ಒಂದು ಸಂಸ್ಥೆಯವರು ಕೃಪಾ ಲವಿಂಗ್ ಅನಿಮಲ್ಸ್ನವರು ನಡ್ಕೊಳ್ತಾ ಇದ್ದಾರೆ. ಮುನ್ನೂರು ಮುನ್ನೂರೈವತ್ತಕ್ಕೂ ಹೆಚ್ಚು ನಾಯಿಗಳಿವೆ. ಚಿಕ್ಕ ಚಿಕ್ಕ ಕರುಗಳು ಬರುತ್ತೆ, ಅದು ದೊಡ್ಡದಾದ ಮೇಲೆ ಆ ಕರುಗಳು ಅಲ್ಲಿರುವುದಿಲ್ಲವಂತೆ. ಏನಾಗುತ್ತೆ ಗೊತ್ತಿಲ್ಲ, ಅದನ್ನು ಎಲ್ಲಿ ಸಾಗಾಟ ಮಾಡ್ತಾರೆ ಗೊತ್ತಿಲ್ಲ, ಒಳಗಡೆಗೆ ಯಾರಿಗೂ ಪ್ರವೇಶವಿಲ್ಲ.
ಇದನ್ನು ಮಾತಾಡಿದಂಥವ್ರು, ವಿವರವನ್ನು ಕೊಟ್ಟಂಥವ್ರು ಇವತ್ತು ಸುದ್ದಿಗೋಷ್ಠಿಯೊಳಗೆ ಒಳಗೇರಹಳ್ಳಿ ನಿವಾಸಿಗಳ ಒಕ್ಕೂಟದ, ಅಂದರೆ ಇಡೀ ಅಪಾರ್ಟ್ಮೆಂಟ್ ಮತ್ತು ಬಡಾವಣೆಗಳ ನಿವಾಸಿಗಳೊಂದು ಒಕ್ಕೂಟವನ್ನು ಮಾಡಿಕೊಂಡಿದ್ದಾರೆ. ಆ ಒಕ್ಕೂಟದ ಅಧ್ಯಕ್ಷರಾದಂತಹ ಕದರಪ್ಪ ಹಾಗೂ ಇತರರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ವಿವರವನ್ನು ಕೊಟ್ಟು ಇಡೀ ದಾಖಲೆಯನ್ನು ಕೊಟ್ಟಿದ್ದಾರೆ. ಎಂತಹ ಪರಿಸ್ಥಿತಿಗೆ ಬಂದಿದೆ. ಇವತ್ತು ಧರಣಿ ಮಾಡ್ತೀವಿ ಅಂತ ಹೇಳಿದ್ರೆ ಧರಣಿಗೆ ಅವಕಾಶ ಇಲ್ಲ ಅಂತ ಪೊಲೀಸ್ನವರು ಒಂದು ಎಂಡಾರ್ಸ್ಮೆಂಟ್ ಕೊಟ್ಟ ಹಿನ್ನೆಲೆಯೊಳಗೆ ಅವರೇ ಒಂದಷ್ಟು ಒಂದು ನೂರು ನೂರೈವತ್ತು ಜನ ಇನ್ನೂರು ಜನ ಸೇರಿಕೊಂಡು ಅಪಾರ್ಟ್ಮೆಂಟ್ಸ್ನ ನೆಲಮಾಳಿಗೆಲ್ಲ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ವಿವರಗಳನ್ನು ಕೊಟ್ಟರು. ಕೃಪಾ ಅನಿಮಲ್ಸ್ನ ಒಳಗಡೆಗೆ ಹೋಗಿ ನೋಡಬೇಕು ಎನ್ನುವ ಪರಿಸ್ಥಿತಿಯೊಳಗೆ ಅವ್ರಿಗೆ ಅವಕಾಶ ಕೊಡಲಿಲ್ಲ. ಅದಾದಮೇಲೆ ಸಬ್ ಇನ್ಸ್ಪೆಕ್ಟ್ರು ಬಂದಿದ್ದರು, ಅವರು ಒಂದ್ಸಲ ನೋಡೋಣ ಅಂದರೆ ನೀವು ಫೋಟೋನೇ ತೆಗಿಬಾರ್ದು ಅಂತ ಪೊಲೀಸ್ನವರಿಗೆ ತಾಕೀತು ಮಾಡಿದ್ರಂತೆ ಅಲ್ಲಿದ್ದಂಥ ಒಬ್ಬ ಮಹಿಳೆ. ಹೇಗಿದೆ ನೋಡ್ರಿ ಇದು. ದಯಮಾಡಿ ಗೌರವಾನ್ವಿತ ಸರ್ಕಲ್ ಇನ್ಸ್ಪೆಕ್ಟರ್ ಜಗದೀಶ್ರವರು, ಯಾಕೆ ನಾನು ಜಗದೀಶ್ ಅವರ ಹೆಸರಲ್ಲಿ ಪ್ರಸ್ತಾಪ ತಗೋತಾ ಇದ್ದೀನಿ ಅಂತಂದರೆ ಅತ್ಯಂತ ಮಾನವೀಯತೆ ಇರುವಂಥ ಸಾಹಿತ್ಯಾಸಕ್ತರು ಜಗದೀಶ್ ಅವರು. ಒಳಗಡೆ ಹೋಗೋದಕ್ಕೆ ಪೊಲೀಸ್ನವ್ರು ನೀವು ಫೋಟೋ ತೆಗಿಬೇಡಿ ಅಂತ ಹೇಳ್ತಾರೆ ಅಂತಂದರೆ ಹೇಗೆ ಸರ್? ನೀವೇ ದಯಮಾಡಿ ಅಲ್ಲಿ ಹೋಗಿ ನೋಡಿ ಅವ್ರಿಗೊಂದು ಏನು ಸೂಚನೆ ಕೊಡ್ಬೋದು ಕೊಡಬೇಕು ಅನ್ನುವಂಥ ಮನವಿಯನ್ನು ಜಗದೀಶ್ ಅವರಿಗೆ ಈ ಮೂಲಕ ಮಾಡ್ತಾ ನಾನು ಮತ್ತೆ ಮಾತನ್ನು ಮುಂದುವರಿಸ್ತಾ ಇದ್ದೇನೆ. ಸುಮಾರು ಮುನ್ನೂರು ಮುನ್ನೂರೈವತ್ತಕ್ಕೂ ಹೆಚ್ಚು ನಾಯಿಗಳನ್ನು ಅಲ್ಲಿ ಸಾಕಲಾಗಿದೆ, ಬಿಡಲಾಗಿದೆ. ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅಲ್ಲಿ ಬಿಡಲಾಗಿದೆಯಂತೆ. ಮುನ್ನೂರು ಮುನ್ನೂರೈವತ್ತು ನಾಯಿಗಳು ರಾತ್ರಿ ಹೊತ್ತು ಬೌ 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 ಅಂತ ಬೊಗಳ್ತಾ ಇದ್ರೆ ಏನ್ರಿ ಆಗಬೇಕು ನಮ್ಮ ಪರಿಸ್ಥಿತಿ ಅಂತ ಸುತ್ತಮುತ್ತಲಿರುವಂತಹ ಅಪಾರ್ಟ್ಮೆಂಟ್ಸಿನ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ರಾತ್ರಿ ಹೊತ್ತು I T B T ಅವ್ರು ನಾವು ಕೆಲಸ ಮಾಡಬೇಕಾಗತ್ತೆ, ಫಾರಿನ್ ಕಂಪ್ನಿ ಕೆಲಸ ಮಾಡ್ತಾ ಇರ್ತೇವೆ, ಈ ಸೌಂಡಿನಿಂದ ಈ ಶಬ್ದ ಮಾಲಿನ್ಯದಿಂದ ನಾವು ಕೆಲಸ ಮಾಡಲಿಕ್ಕೆ ಆಗ್ತಿಲ್ಲ, ನಮ್ಮ ಕೆಲಸದಿಂದ ತೆಗೆಯುವ ಸಾಧ್ಯತೆಗಳು ಹೆಚ್ಚಾಗಿದೆ. ಅಷ್ಟೇ ಅಲ್ಲ, ಈ ದುರ್ವಾಸನೆಯಿಂದ ಹಿರಿಯರೊಬ್ಬರು ಮರಣ ಹೊಂದಿದ್ದಾರೆ, ಇನ್ನೊಬ್ಬರು ಕೂಡ ಉಸಿರಾಡಲಾರ ಸ್ಥಿತಿಯಲ್ಲಿದ್ದಾರೆ ಅಂತೇಳಿ ಕೂತಿದ್ದವರೊಬ್ಬರನ್ನು ತೋರಿಸಿದ್ರು. ಅವ್ರ ಪರಿಸ್ಥಿತಿ ಹೇಗಿದೆ ನೋಡಿ. ಇಂತಹ ಪರಿಸ್ಥಿತಿಯನ್ನು ತಂದೊಡ್ಡಿರ್ತಕ್ಕಂಥ ಈ ಸಂಸ್ಥೆಯವರನ್ನು ದಯವಿಟ್ಟು ಸ್ಥಳಾಂತರ ಮಾಡಿ. ಎರಡು ಸಾವಿರದ ಹದಿನಾಲ್ಕರೊಳಗೆ ಕೊಟ್ಟ ಸಂದರ್ಭದಲ್ಲಿ ಯಾವ ಕಟ್ಟಡಗಳು ಜಾಸ್ತಿ ಇರಲಿಲ್ಲ, ನಿವಾಸಿಗಳು ಇರಲಿಲ್ಲ. ಈಗ ಬಹುಮಹಡಿ ಕಟ್ಟಡಗಳ ಸಂಖ್ಯೆ ಜಾಸ್ತಿಯಾಗಿದೆ. ಸ್ವಚ್ಛತೆಗೆ ಆದ್ಯತೆ ನೀಡಿಲ್ಲ. ಸತ್ತ ಪ್ರಾಣಿಗಳ ಸಂಸ್ಕಾರವನ್ನು ಎಲ್ಲಿ ಹೇಗೆ ಮಾಡುತ್ತಾರೆ ಗೊತ್ತಿಲ್ಲ. ಇರುವ ಸಣ್ಣ ಪುಟ್ಟ ಕರುಗಳು ದೊಡ್ಡದಾದ ಮೇಲೆ ಎಲ್ಲಿಗೆ ಮಾರಾಟ ಮಾಡುತ್ತಾರೋ ಅಥವಾ ವರ್ಗಾವಣೆ ಮಾಡುತ್ತಾರೆ, ಏನು ಮಾಡುತ್ತಾರೆ ಮಾಹಿತಿ ಇಲ್ಲ. ಈ ರೀತಿ ಒಂದು ಕಡೆಗೆ ಅಕ್ರಮದ ಚಿಂತನೆ, ಮತ್ತೊಂದು ಕಡೆಗೆ ನಾಯಿಗಳ ಕಾಟ ಕಾಟ. ದಯಮಾಡಿ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಒಳಗೇರಹಳ್ಳಿ ನಿವಾಸಿಗಳ ಒಕ್ಕೂಟದವರ ಮನವಿ. ಇದಕ್ಕಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದಲೂ ಶಾಸಕರ ಗಮನಕ್ಕೆ ತಂದಿದ್ದೇವೆ. ಅವರು ಕೂಡ ಎಲ್ಲರಿಗೂ ಪತ್ರವನ್ನು ಬರೆದಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂಥ ವಿನಯ್ ಹೆಗಡೆ ಅವರು ಹಾಗೂ ಕದರಪ್ಪನವರು ಒಂದು ಮಾತನ್ನು ಹೇಳಿದ್ರು, ನಾವು ಹೋರಾಟವನ್ನು ಮುಂದುವರಿಸ್ತೇವೆ, ಇದನ್ನು ತೆಗೆದೇ ಹೋದರೆ ಉಗ್ರ ಹೋರಾಟವನ್ನು ಮಾಡ್ತೇವೆ, ಹಾಗೆಯೇ ಕಾನೂನು ಹೋರಾಟವನ್ನು ಕೂಡ ನಾವು ಮಾಡ್ತೇವೆ ಎನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಅವ್ರು ಏನು ಹೇಳಿದ್ರು ಅನ್ನುವಂಥದ್ದನ್ನು ತೋರಿಸ್ತೇನೆ. ಆ ಮಧ್ಯದೊಳಗೆ ನಾವು ಅಲ್ಲಿಯ ಸ್ಥಿತಿ ಹೇಗಿರಬಹುದು ಅಂತ ಹೇಳಿ ಅಂತ ಪಕ್ಕದ ಮಹಡಿಯನ್ನು ಹತ್ತಿ ನಮ್ಮ ಕ್ಯಾಮ್ರಾಮನ್ ಪ್ರವೀಣ್ ಪೂರ್ತಿ ಅದೊಂದು ಸಣ್ಣ ಚಿತ್ರಣವನ್ನು ಮಾಡಿದ್ದಾರೆ. ಅಲ್ಲಿ ಹೇಗಿದೆ ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ.
ಇದು ಯಾವುದು ಇರಲಿಲ್ಲ, ಈ ಒಂದು ವರ್ಷದಿಂದ ಇದನ್ನ ಕಟ್ಟಿದ್ದಾರೆ.
ಈಗೇನು ನಡೆಸ್ತಾ ಇದ್ದೀವಿ, ಈ ಜಾಗದ ಎದುರುಗಡೆ ಒಂದು ಕೃಪಾ ಲವಿಂಗ್ ಎನಿಮಲ್ಸ್ ಅಂತ ಒಂದು ಎನ್ ಜಿ ಒ ಸಂಸ್ಥೆ ಈ ಪ್ರಾಣಿಗಳ ಆರೈಕೆ ಕೇಂದ್ರವನ್ನು ನಡೆಸ್ತಾ ಇದೆ. ಆ ಪ್ರಾಣಿಗಳ ಆರೈಕೆ ಕೇಂದ್ರದಿಂದ, ಇದು ತುಂಬಾ ಹಳೆಯ ಆರೈಕೆ ಕೇಂದ್ರ, ಅದು ಆಗಿನ ಕಾಲದಲ್ಲಿ ಹೊರವಲಯ ಆಗಿತ್ತು, ಹಾಗಾಗಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು, ಅದರಲ್ಲಿ ನಡೀತಾ ಇದೆ. ಬಟ್ ಈಗ ಇಲ್ಲಿ ಜನವಸತಿ ಆಗಿರೋದ್ರಿಂದ ಸುತ್ತಮುತ್ತಲಿನ ನಿವಾಸಿಗಳು ಸುಮಾರು ಒಂದು ಐದರಿಂದ ಆರು ಸಾವಿರ ನಿವಾಸಿಗಳಿದ್ದೀವಿ ಇಲ್ಲಿ. ಎಲ್ಲರಿಗೂ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ ಆರೋಗ್ಯ ಸಮಸ್ಯೆಗಳು, ಮತ್ತೆ ಹಗಲು ರಾತ್ರಿ ಅಲ್ಲಿ ನಡೀತಾ ಇರೋ ನಾಯಿಗಳ ಬೊಗಳುವಿಕೆ, ಆ ಇತರ ಸಮಸ್ಯೆಗಳು ಅದ್ರ ಜೊತೆಗೆ ಸೇರ್ಕೊಳ್ಳುತ್ತೆ. ಅವರು ಇದು ಮೇನ್ ರೋಡ್ ಆಗ್ಬಿಟ್ಟಿದೆ, ಇಲ್ಲಿ ಪಕ್ಕ ಸ್ಕೂಲು, ಅಕ್ಕಪಕ್ಕದಲ್ಲಿ ಶಾಲೆಗಳಿದೆ, ಆ ಶಾಲೆಗೆ ಹೋಗೋ ಬಸ್ಸುಗಳು, ಇದು ಓಡಾಡೋರು ಎಲ್ಲರೂ ಜಾಸ್ತಿ ಮಕ್ಕಳಿದ್ದಾರೆ. ಸೊ ಈ ಒಂದು ಸಮಸ್ಯೆ ತುಂಬ ಮೊದಲಿಂದ ನಡೀತಾ ಇದೆ. ಈಗ ಒಂದು ಎರಡು ಮೂರು ವರ್ಷದ ಹಿಂದೆ ಅದಕ್ಕೆ ಲಿಖಿತ ಮನವಿಯನ್ನ ನಾವು ಜನಪ್ರತಿನಿಧಿಗಳಿಗೆ ಮತ್ತೆ ಸಂಬಂಧಪಟ್ಟ ಇಲಾಖೆಗಳಿಗೆ, ಅಧಿಕಾರಿಗಳಿಗೆ ಎಲ್ಲ ಕೊಟ್ಟಿದ್ವಿ. ಅದರದ್ದು ಏನೇನೋ ಅದರದ್ದು ಇವತ್ತಿನ ಸ್ಥಿತಿ ಇದೆ, ಅದು ಏನೇನು ಆಯಿತು ಅನ್ನೋದ್ರ ವಿಚಾರವಾಗಿ ನಮ್ಮ ಒಕ್ಕೂಟದ ಅಧ್ಯಕ್ಷರು ದಾಖಲೆ ಸಮೇತ ವಿವರಿಸಿ ಹೇಳ್ತಾರೆ. ಈಗ ಈ ಎಲ್ಲ ದಾಖಲೆಗಳನ್ನು ಕೂಡ ನಿಮಗೂ ಒಂದು ಕಾಪಿ ಕೊಟ್ಟಿದ್ದೀವಿ.
ಅದರ ವಿಚಾರವಾಗಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ನಮಗೆ ನಮ್ಮ ಒಂದೇ ಉದ್ದೇಶ ಏನು ಅಂದರೆ, ಅದನ್ನು ಮುಚ್ಚಬೇಕು ಅನ್ನೋದಲ್ಲ, ಅದನ್ನು ಈ ಜಾಗದಿಂದ ಸ್ಥಳಾಂತರ ಮಾಡಿ ಹೊರವಲಯಕ್ಕೆ ಎಲ್ಲಾದರೂ ಸ್ಥಳಾಂತರ ಮಾಡಿಕೊಡಿ, ನಮಗೂ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋದಷ್ಟೇ ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ.
ನಮ್ಮ ಬಡಾವಣೆ ಹಾಗೂ ಸುತ್ತಮುತ್ತಲಿನ ಅಪಾರ್ಟ್ಮೆಂಟ್ ನಿವಾಸಿಗಳ ಪರವಾಗಿ ತಿಳಿಸೋದೇನೆಂದರೆ, ಸುಮಾರು ಎರಡು ಸಾವಿರನೇ ಇಸ್ವಿಯಲ್ಲಿ ಕೃಪಾ ಲವಿಂಗ್ ಅನಿಮಲ್ಸ್ ಅನ್ನೋ ಸಂಸ್ಥೆಗೆ ಸುಮಾರು ಎರಡು ಎಕರೆ ಜಾಗ ಸರ್ವೆ ನಂಬರ್ ಹದಿನಾರು, ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಒಳಗೇರಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನಾರಲ್ಲಿ ಎರಡು ಎಕರೆ ಜಾಗವನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಯಾವುದೇ ಮನೆ ಇರಲಿಲ್ಲ, ಅಪಾರ್ಟ್ಮೆಂಟ್ಗಳಿರಲಿಲ್ಲ, ಜನಸಂದಣಿ ಇರಲಿಲ್ಲ. ಈಗ ಇಪ್ಪತ್ತೈದು ವರ್ಷ ಆಗಿದೆ. ಇಪ್ಪತ್ತೈದು ವರ್ಷದಲ್ಲಿ ಅಪಾರ್ಟ್ಮೆಂಟ್ಗಳು, ಒಂಟಿ ಮನೆಗಳು, ಬಡಾವಣೆಗಳು ಎಲ್ಲ ಆಗಿದ್ದಾವೆ. ನೂರಾರು ಜನ ಓಡಾಡ್ತಾ ಇದ್ದಾರೆ. ಸುಮಾರು ಸುಮಾರು ಹತ್ತು ಸಾವಿರ ಜನ ಈ ಬಡಾವಣೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈಗಿನ ಪರಿಸ್ಥಿತಿ ನೋಡಿದ್ರೆ ಸುಮಾರು ಐದಾರು ವರ್ಷದಿಂದ ಕೆಟ್ಟ ವಾಸನೆ ನಾಯಿಗಳದ್ದು. ಇದರಲ್ಲಿ ಸುಮಾರು ಪ್ರಾಣಿಗಳು ಸಾಕಿದ್ದಾರೆ. ನಾಯಿ, ಕುರಿ, ಹಸು, ಕುದುರೆ, ಕತ್ತೆ, ಸುಮಾರು ಇನ್ನು ಮುಂತಾದ ಪ್ರಾಣಿಗಳೆಲ್ಲ ಸಾಕಿದ್ದಾರೆ. ಅದನ್ನು ಸರಿಯಾಗಿ ಮೇಂಟೈನ್ ಮಾಡಿಲ್ಲ. ಇದೇ ವಿಷಯವಾಗಿ ನಾವು ನಮ್ಮ ಸ್ಥಳೀಯ ಶಾಸಕರಾದಂಥ ಸೋಮಶೇಖರ್ ಅವ್ರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡನೇ ತಿಂಗಳಲ್ಲಿ ಲೆಟ್ರ್ ಕೊಟ್ಟು ಲೆಟ್ರ್ ಕೊಟ್ಟಾಗ ಅವರು ವಿವಿಧ ಇಲಾಖೆ ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ಬರೆದಿದ್ದಾರೆ. ಆದರೆ ಅಲ್ಲಿನ ಅಧಿಕಾರಿಗಳು ಸಂಬಂಧಪಟ್ಟ ಅನಿಮಲ್ ಹಸ್ಬೆಂಡ್ರಿ ಅಂತ ಏನು ಆಂಗ್ಲ ಭಾಷೆಯಲ್ಲಿ ಹೇಳ್ತಾರೆ, ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿದ್ರೆ ಬಿಟ್ಟರೆ ಏನು ವಾಸನೆ ಇಲ್ಲ, ಯಾರಿಗೂ ತೊಂದರೆ ಇಲ್ಲ ಜನಕ್ಕೆ ಅಂತ ರಿಪೋರ್ಟ್ ಬರೆದಿದ್ದಾರೆ. ಆ ರಿಪೋರ್ಟು ಇಲ್ಲೇ ಇದೆ. ಇದು ತುಂಬ ತಪ್ಪು ಮಾಡಿದ್ದಾರೆ ಇಲಾಖೆಯವರು ನಮಗೆ ಅಂತ. ಅದು ಅಟ್ಲೀಸ್ಟು ನಾವು ಕಂಪ್ಲೇಂಟ್ ಕೊಟ್ಟಿರೋರ್ನ ಯಾರನ್ನೂ ವಿಚಾರಿಸ್ತಿಲ್ಲ ಸ್ಥಳೀಯವಾಗಿ. ಆ ಥರ ಎಲ್ಲ ಮಾಡಿದ್ದಾರೆ ನೋಡಿ. ಅಧಿಕಾರಿಗಳು ರಿಪೋರ್ಟ್ ಬರೆದು ಹೋಗಿದ್ದಾರೆ. ಏನು ತೊಂದರೆನೇ ಇಲ್ವಂತ, ಯಾರಿಗೂ ತೊಂದರೆ ಇಲ್ಲ, ವಾಸನೆನೂ ಇಲ್ಲ, ಸಮಸ್ಯೆ ಏನಿಲ್ಲ, ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಂತ. ಉದಾಹರಣೆ, ಒಂದು ಉದಾಹರಣೆ ಕೊಡ್ತೀನಿ, ಎದ್ದು ನಿಂತ್ಕೊಂಡು ಹೇಳ್ತೀನಿ
ಬೇಡ ಬೇಡ.
ನೋಡಿ. ಹಸುಗಳು
ಕರೆಕ್ಟ್ ಕರೆಕ್ಟ್.
ಹಸುಗಳು ಸತ್ತೋಗಿದ್ದಾವೆ. ಅದಿರೋದು ಕೆರೆ ಪಕ್ಕದಲ್ಲೇ. ಕೆರೆಗೂ ಅದಕ್ಕೂ ಹತ್ತಡಿ ಅಂತರನೂ ಇಲ್ಲ. ಹಸುಗಳನ್ನ ತಗೊಂಡೋಗಿ ಆಳವಾದ ಗುಂಡಿ ಹೊಡೆದು ಉಣ್ತಾ ಇದ್ದಾರೆ. ಎಲ್ಲ ಪ್ರಾಣಿಗಳನ್ನ ಅಲ್ಲೇ ಉಣ್ತಾರೆ ಕೆರೆ ಪಕ್ಕದಲ್ಲಿ. ಪರಿಸರಕ್ಕೆ ತುಂಬ ಹಾನಿ ಆಗ್ತಾ ಇದೆ, ತುಂಬ ಸಮಸ್ಯೆ ಆಗ್ತಾ ಇದೆ. ಅದೇ ಅಂತರ್ಜಲ ಮನುಷ್ಯರು ನಾವು ಬೋರ್ವೆಲ್ಗೆ ಬರುತ್ತೆ, ಅದೇ ನೀರು ನಾವು ಕುಡಿತೀವಿ, ಆರೋಗ್ಯದಲ್ಲಿ ಏರುಪೇರು ಆಗುತ್ತೆ. ಏರುಪೇರು ಆಗಿ ಇದೇ ಅಪಾರ್ಟ್ಮೆಂಟಲ್ಲಿ ಒಬ್ಬರು ತೀರೋಗಿದ್ದಾರೆ. ಉಸಿರಾಡೋಕ್ಕೂ ತೊಂದರೆ ಆಗ್ತಾ ಇದೆ ನೋಡಿ. ಇಲ್ಲೇ ಇದೆ ವಯಸ್ಸಾದವರು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ. ಎಲ್ಲ ಇದೇ ಥರ ಮುಂದುವರೆದ್ರೆ ಎಲ್ಲ ಜನಗಳು ಇಲ್ಲಿ ಸುಮಾರು ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಸೇರಿನ ಇದು ಈ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದೀವಿ. ಯಾಕೆಂದರೆ ನಾವು ಬದುಕೋದಕ್ಕೆ ಆಗ್ತಾನೆ ಇಲ್ಲ. ಸರ್ಕಾರದ ಗಮನಕ್ಕೆ ಹೋದ್ರೂ ಯಾರೂ ಏನು ಮಾಡ್ತಾ ಇಲ್ಲ.
ಅಟ್ಲೀಸ್ಟ್ ನಾವು ಲೆಟರ್ ಕೊಟ್ಟಾಗ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನೋಡಬೇಕಾಗಿತ್ತು, ಸ್ಥಳ ಪರಿಶೀಲನೆ ಮಾಡಿ ಅಕ್ಕಪಕ್ಕದ ಅಪಾರ್ಟ್ಮೆಂಟ್ನ ಜನಗಳನ್ನ ಸಂದರ್ಶನ ಮಾಡಿ ತಿಳ್ಕೊಂಡು ಮಾಡಬೇಕಾಯ್ತು. ಏನು ಮಾಡ್ತಾ ಇಲ್ಲ. ಮತ್ತು ಇತ್ತೀಚೆಗೆ ಸ್ಥಳೀಯ ಶಾಸಕರು, ಪ್ರಧಾನ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆ, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ರವರು, ಗ್ರೇಟರ್ ಬೆಂಗಳೂರಿನ ಉಪಾಯುಕ್ತರು, ಆಯುಕ್ತರು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಎಲ್ರಿಗೂ ಲೆಟರ್ ಕೊಟ್ಟಿದ್ವಿ, ಕಂಪ್ಲೇಂಟ್ ಮಾಡಿದ್ದೀವಿ. ಆದರೆ ಯಾವುದೇ ಅಧಿಕಾರಿಗಳು ಬಂದು ಏನೂ ಇದನ್ನು ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಮಗೆ ಈ ಬಡಾವಣೆಯ ಹತ್ತು ಸಾವಿರ, ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಇರೋದ್ರಿಂದ ಎಲ್ರಿಗೂ ಅನಾನುಕೂಲ ಆಗ್ತಾ ಇದೆ. ದಯಮಾಡಿ ಇದನ್ನು ನಾವು ಮುಚ್ಚಿ ಅಂತ ಹೇಳ್ತಾ ಇಲ್ಲ, ಸ್ಥಳಾಂತರ ಮಾಡಿ. ನೀವು ಎರಡು ಸಾವಿರನೇ ಇಸ್ವಿಲಿ ಏನು ಅಲಾಟ್ ಮಾಡಿದ್ರು ಇದನ್ನು, ಅವಾಗ ಜನ ಇರಲಿಲ್ಲ, ಅಪಾರ್ಟ್ಮೆಂಟ್ ಇರಲಿಲ್ಲ. ಈಗೆಲ್ಲ ಜನ ಜಾಸ್ತಿ, ವಸತಿ ನಿಬಿಡ ಪ್ರಸ ಪ್ರದೇಶ ಆಗಿದೆ, ಅಪಾರ್ಟ್ಮೆಂಟ್ಗಳಿದ್ದಾವೆ. ಇದನ್ನು ಈಗ ಇಲ್ಲಿಂದ ಬೇರೆ ಕಡೆ ಎಲ್ಲಾದರೂ ಸ್ಥಳಾಂತರ ಮಾಡಿ. ನಾವು ಮುಚ್ಚಿ ಅಂತ ಹೇಳೋದು ಯಾವುದೇ ಕಾರಣಕ್ಕೂ ಹೇಳಲ್ಲ. ದಯವಿಟ್ಟು, ಇಲ್ಲ ಅಂದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಈಗ ನಾವು ಮೊನ್ನೆ ಪೊಲೀಸ್ ಸ್ಟೇಷನ್ಗೂ ಒಂದು ಲೆಟರ್ ಕೊಟ್ಟು ಧರಣಿ ಮಾಡ್ತೀವಿ ಅಂತ ಗೇಟನ್ ಮುಂದೆನೆ ಪೊಲೀಸ್ನವರು ಎಂಡಾರ್ಸ್ಮೆಂಟ್ ಕೊಟ್ಟರು. ನೀವು ಏನಿದ್ರು ಧರಣಿ ಮಾಡೋದಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರ ಆರ್ಡರ್ ಪ್ರಕಾರ ನೀವು ಧರಣಿ ಮಾಡೋಂಗಿಲ್ಲ ಎಲ್ಲೂ, ನೀವು ಫ್ರೀಡಮ್ ಪಾರ್ಕ್ ಹೋಗಿ ಧರಣಿ ಮಾಡಬೇಕು ಅಂತ ನಮಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಾಂದರೆ ಸ್ಥಳೀಯ ಶಾಸಕರ ಸಮೇತ ಧರಣಿ ಮಾಡ್ತಿದ್ದೇವೆ ಇವತ್ತು. ಅವ್ರು ಪರ್ಮಿಷನ್ ಕೊಡದೇ ಇರೋದಕ್ಕೆ ಈ ನಮ್ಮ ಅಪಾರ್ಟ್ಮೆಂಟ್ನಲ್ಲಿ ನಾವು ಪತ್ರಿಕಾಗೋಷ್ಠಿ ಕರೆದಿರೋದು. ನೀವು ಸ್ಥಳಾಂತರ ಮಾಡಲಿಲ್ಲ ಅಂದರೆ ತುಂಬ ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ ಸರ್ಕಾರಕ್ಕೆ ಹಾಗೂ ಜಿ ಬಿ ಎ ಏನು ಗ್ರೇ ಗ್ರೇಟರ್ ಬೆಂಗಳೂರು ಅಂತ ಹೇಳ್ತೀವಿ, ಅವ್ರಿಗೆ ಎಚ್ಚರಿಕೆ ಇದು.
ಸರ್, ಈಗ ಮುಂದಿನ ಇದನ್ನು.
ಪತ್ರಿಕಾಗೋಷ್ಠಿಯೊಳಗೆ ಒಳಗೇರಳ್ಳಿ ನಿವಾಸಿಗಳ ಒಕ್ಕೂಟದ ಅಧ್ಯಕ್ಷ ಕದರಪ್ಪ, ವಿನಯ್ ಹೆಗಡೆ, ನಾಗರಾಜ್ ಹೆಗಡೆ, ಸುರೇಶ್, ಶ್ರೀಮತಿ ನವನೀತಾ, ಕಾರ್ತಿಕ್, ರಂಗಪ್ಪ ಇತರರಿದ್ದರು. ನೂರಾರು ಸಂಖ್ಯೆಯೊಳಗೆ ನಿವಾಸಿಗಳು ಇವತ್ತಿದ್ದು ಈ ಪರಿಸ್ಥಿತಿಯನ್ನು ವಿವರಿಸಿದ್ರು. ನಮ್ಮನ್ನು ಇದರಿಂದ ಸಂರಕ್ಷಿಸಿ, ಇಲ್ಲದೆ ಹೋದರೆ ಮುಂದೆ ನಾವೆಲ್ಲರೂ ಕೂಡ ಆತ್ಮಹತ್ಯೆಗೆ ಶರಣಾದರೂ ಅಚ್ಚರಿ ಇಲ್ಲ ಅನ್ನುವ ಹೆದರಿಕೆಯನ್ನು, ಬೆದರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಂದಾಕ್ಷಣ ಆತ್ಮಹತ್ಯೆ ಬಗ್ಗೆ ಮಾತನಾಡ್ತಿದ್ದಾರೆ ಅಂದರೆ ಮತ್ತೊಂದು ಕೇಸ್ ದಾಖಲಿಸುವ ಪ್ರಯತ್ನ ಬೇಡ. ಆ ರೀತಿ ನೊಂದು ಹೋಗಿದ್ದಾರೆ ಅಲ್ಲಿಯ ಜನಗಳು ಅಂತ ಹೇಳ್ತಾ ದಯವಿಟ್ಟು ಆಗ್ರಹಪೂರ್ವಕವಾಗಿ ಈ ಮೂಲಕ ಒತ್ತಾಯವನ್ನು ಅವರು ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಗಮನ ಹರಿಸಿ, ಶಾಸಕರು, ಸಂಸದರು, ಸಚಿವರು, ಪಶುಸಂಗೋಪನೆಯವರು, ಬಿ ಬಿ ಎಂ ಪಿಯವರು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು, ಪ್ರತಿಯೊಬ್ಬರು ಕೂಡ ಇದರತ್ತ ಗಮನವನ್ನು ಹರಿಸಿ ಸ್ಥಳಾಂತರವಾದರೆ ಸ್ಥಳಾಂತರವನ್ನು ಮಾಡಲಿ, ಇಲ್ಲದೆ ಹೋದರೆ ಸೂಕ್ತ ರೀತಿಯಲ್ಲಿ ನಡೆದುಕೊಳ್ಳಬೇಕಾಗತ್ತೆ ಅನ್ನುವಂಥದ್ದು. ಮುಂದಿನ ದಿನಗಳೊಳಗೆ ಬೆಂಗಳೂರಿರ್ತಕ್ಕಂತಹ ಎಲ್ಲ ಪ್ರಾಣಿಗಳನ್ನು ಇಲ್ಲಿಯೇ ತಂದು ಬಿಡಲಾಗುತ್ತದೆ ಅನ್ನುವಂಥ ಸೂಚನೆಗಳು ಇರುವ ಹಿನ್ನೆಲೆ ಒಳಗೆ ಜನಗಳು ಇಲ್ಲಿಂದ ಮಾಯವಾಗಿ ಜನಗಳ ಬದಲಿಗೆ ನಾಯಿಗಳಿರಬೇಕಾಗುತ್ತೇನೋ ಅನ್ನುವಂಥದ್ದನ್ನು ಮಾತನಾಡ್ತಾ ಇದ್ದಾರೆ. ಹಾಗಂದ ತಕ್ಷಣ ಪ್ರಾಣಿಗಳ ವಿರೋಧಿಗಳು ಇವರಲ್ಲ. ಏನಾಗ್ಬಿಡುತ್ತೆ ಅಂದರೆ, ಯಾರಾದ್ರೂ ನಾಯಿಗಳ ಬಗ್ಗೆ, ಬೀದಿ ನಾಯಿ ಬಗ್ಗೆ ಮಾತನಾಡಿದ ತಕ್ಷಣ ತಕ್ಷಣ ಬರ್ತಕ್ಕಂಥದ್ದು ಇವರೆಲ್ಲ ಪ್ರಾಣಿ ವಿರೋಧಿಗಳು ಅಂತ. ಇವ್ರು ಯಾರು ಪ್ರಾಣಿ ವಿರೋಧಿಗಳಲ್ಲ, ಆದರೆ ಈ ಪರಿಸ್ಥಿತಿನ ಅನುಭವಿಸುವವರು ಯಾರು ಅಂಥೇಳಿ ಒಂದು ಮನವಿಯನ್ನು ಮಾಡಿದ್ದಾರೆ. ತಕ್ಷಣವೇ ಇದರತ್ತ ಗಮನವನ್ನು ಹರಿಸಬೇಕು. ಶಾಸಕರು ಕೂಡ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರೆ ಅತ್ಯಂತ ಗೆಲುವು ನೂರಕ್ಕೆ ನೂರು ಸಿಗುತ್ತೆ. ಯಾಕೆಂದರೆ ಜನಪ್ರಿಯ ಶಾಸಕರು ಇದರತ್ತ ಗಮನ ಹರಿಸ್ತಾರೆ ಅನ್ನುವಂಥದ್ದು ಒಳಗೆರಳ್ಳಿ ನಿವಾಸಿಗಳ ಒಕ್ಕೂಟದವರ ಆಶಯ. ಇದನ್ನು ಗಮನ ಹರಿಸಲಿ ಅನ್ನುವಂಥದ್ದನ್ನು ನಾನು ನಿಮ್ಮ ಮುಖಾಂತರ ಗಮನಕ್ಕೆ ತರ್ತಾ ಇದ್ದೇನೆ. ಮೊದಲನೆಯ ಸುದ್ದಿ, ಬೌ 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 ದುರ್ವಾಸನೆ, ಉಸಿರಾಟಕ್ಕೆ ತೊಂದರೆ, ಸತ್ತ ಪ್ರಾಣಿಗಳ ಸಂಸ್ಕಾರ ಹೇಗೆ ಅನ್ನುವಂಥದ್ದನ್ನು ಕೊಟ್ಟಿದ್ದೇನೆ. ಎರಡನೇದು, ಒಂದಷ್ಟು ಬಂಗಾರದತ್ತ ಹೋಗೋದಾದರೆ ಕೆಂಗೇರಿ ಉಪನಗರದ ಮಣಪ್ಪುರಂ ಗೋಲ್ಡ್ನವರು ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಸರಳವಾಗಿ ಆಚರಿಸಿದ್ದಾರೆ. ಮೂರು ವರ್ಷವಾಗಿದೆ ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯಲ್ಲಿ ಮಣಪ್ಪುರಂ ಗೋಲ್ಡ್ ಶುರುವಾಗಿ ಗ್ರಾಹಕರು ಕೂಡ ಅತ್ಯಂತ ಸಂತೃಪ್ತಿಯಿಂದ ಇದ್ದಾರೆ. ಸೂಕ್ತವಾಗಿರ್ತಕ್ಕಂಥ ಗೌರವ, ಬೆಲೆ ಎಲ್ಲವೂ ಸಿಗ್ತಾ ಇದೆ ಅನ್ನುವಂಥದ್ದು. ಇದರ ಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದೊಳಗೆ ಮಾಜಿ ಪುರಸಭಾ ಸದಸ್ಯ ಲಲಿತಾ ಪಾರ್ಥಸಾರಥಿ, ಹಾಗೆಯೇ ಪ್ರಮುಖರಾಗಿರ್ತಕ್ಕಂಥ ವಿಜಯ ಸಾರಥಿಯವರು, ಅದ್ರ ಜೊತೆಗೆ ಗಣೇಶ ದೇವಸ್ಥಾನದ ಪ್ರಮುಖರಾಗಿರ್ತಕ್ಕಂಥ ಗಿರೀಶ್ ಅವರು, sudhimrudanga ನ್ಯೂಸ್ನ ಸಂಪಾದಕ sudhindra kumar ಅವರು ಪಾಲ್ಗೊಂಡು ದೀಪ ಬೆಳಗಿಸುವುದರ ಮೂಲಕವಾಗಿ ವಾರ್ಷಿಕೋತ್ಸವಕ್ಕೆ ಶುಭ ಕೋರಿದರು.
ಸ್ವಾಗತವನ್ನು ಬಯಸಿದ್ದೇವೆ.
ಸರ್ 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 ಮುನಿಕೃಷ್ಣಪ್ಪ ಅವರು ಅವರು ಹಾಂ.
ಮೂಮೆಂಟ್ ಇದೆ ಅವ್ರಿಗೆ, ಮೂಮೆಂಟ್ ಇದೆಯಾ? ಮೂಮೆಂಟ್.
ಹಾಂ, ಕೊಡಿ ಕೊಡಿ, ಹಾಂ, ಇದೆ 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 ಕೊಡಿ. ಲಕ್ಷ್ಮಿ.
ಆಮೇಲೆ ನಮ್ಮ ಮುನಿಕೃಷ್ಣ ಅಂತ ಒಬ್ಬ ಕಸ್ಟಮರ್ ಅವ್ರು ಕೂಡ ಬಂದಿದ್ದಾರೆ. ಅವರ ರೆಗ್ಯುಲರ್ ಕಸ್ಟಮರ್, ತುಂಬಾ ಇಲ್ಲಿ ಬೈ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಂದು ನಮ್ಮ ನೆನಪಿನ ಕಾಣಿಕೆ ಕೊಡ್ಬೇಕಾಗಿ.
ಕಾರ್ಯಕ್ರಮದೊಳಗೆ ಮಣಪ್ಪುರಂ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಸಯಾವುದ್ದೀನ್ ಪೆರುಮಾಳ್, ನವೀನ್ ಆರ್ ಉಪಸ್ಥಿತರಿದ್ದರು. ಅದರ ಒಂದು ಚಿಕ್ಕ ವಿಡಿಯೋ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಈ ಎರಡು ಸುದ್ದಿಗಳು ಇವತ್ತು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.